ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಮಹತ್ವದ ಬೆಳವಣಿಗೆಯಲ್ಲಿ R B I Paytm Payments Bank Limited ಅಥವಾ P P B L ಮೇಲೆ ಕೆಲ ನಿರ್ಬಂಧಗಳನ್ನು ಹೇರ್ತು. ಫೆಬ್ರವರಿ ಇಪ್ಪತ್ತೊಂಬತ್ತಾದ ಮೇಲೆ Paytm Payments Bank ಹೊಸದಾಗಿ ಕಸ್ಟಮರ್ಸಿಂದ ಹಣ ತಗೊಳ್ಳೋ ಹಾಗಿಲ್ಲ, ಕ್ರೆಡಿಟ್ ಅಥವಾ ಸಾಲ ಕೊಡೋ ಹಾಗಿಲ್ಲ. ಅಲ್ಲದೆ ಯು ಪಿ ಐ ಟ್ರಾನ್ಸಾಕ್ಷನ್ಸ್ ಸೇವೆ, ಟಾಪ್ ಅಪ್, ಫಾಸ್ಟ್ಯಾಗ್ ಹಾಗೂ N D M C card ಸೇವೆಯನ್ನು ಕೊಡಂಗಿಲ್ಲ ಅಂತ R B I ban ಮಾಡಿದೆ. Paytm ಗೆ ಬಿಗ್ ಶಾಕ್. ನೀವು ಕೂಡ Paytm ಬಳಕೆದಾರರಾಗಿದ್ದರೆ, ನೀವು ಕೂಡ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡ್ತಾ ಇದ್ರೆ ನಿಮಗೂ ಕೂಡ ಇಂಪಾರ್ಟೆಂಟ್ ಆಗಬಹುದು ಈ ಮಾಹಿತಿ. ಹಾಗೆ ಕಡೆ ತನಕ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಹಾಗಿದ್ರೆ ಈ ನಿರ್ಬಂಧಕ್ಕೆ ಕಾರಣ ಏನು, ಈ ವಿಷಯ ಎಷ್ಟು ಸೀರಿಯಸ್, ನಾವು ನೀವೆಲ್ಲ ದಿನ ಬೆಳಗಾದ್ರೆ ಬಳಕೆ ಮಾಡ್ತಾನೆ ಇರೋ Paytm ಗೆ ಇದರಿಂದ ಹೇಗೆ ಪರಿಣಾಮ ಆಗುತ್ತೆ, ನೀವು ಈಗಾಗಲೇ Paytm ವಾಲೆಟ್ನಲ್ಲಿ ದುಡ್ಡನ್ನು ಇಟ್ಟಿದ್ರೆ ಅದು ಏನಾಗುತ್ತೆ, ಎಲ್ಲವನ್ನ ನೋಡ್ತಾ ಹೋಗೋಣ. ಡಿಜಿಟಲ್ ಇಂಡಿಯಾ ಇನಿಷಿಯೇಟಿವ್ಗೆ ಯು ಪಿ ಐ ಬೆನ್ನೆಲುಬಾದರೆ Paytm ಓಡಾಡೋ ಕಾಲಿದ್ದ ಹಾಗೆ. ನೀವು Paytm, PhonePe, GooglePay, WhatsApp Pay ಎಲ್ಲ ಯೂಸ್ ಮಾಡ್ತಿರ್ಬೋದು. ಅದರಲ್ಲಿ ಯು ಪಿ ಐ ಟ್ರಾನ್ಸಾಕ್ಷನ್ಗೆ ಅತಿ ಹೆಚ್ಚು ಬಳಕೆ ಆಗ್ತಿರೋ ಆ್ಯಪ್ಗಳಲ್ಲಿ Paytm ಕೂಡ ಇದೆ. ಯು ಪಿ ಐನ ಸುಮಾರು ಹತ್ತು ಪಾಯಿಂಟ್ ನಾಲ್ಕು ಮೂರು ಪರ್ಸೆಂಟ್ ಟ್ರಾನ್ಸಾಕ್ಷನ್ಸ್ Paytm ಆ್ಯಪ್ ಮೂಲಕ ಆಗುತ್ತೆ. PhonePay, GooglePay ಮೂಲಕ ಕ್ರಮವಾಗಿ ನಲವತ್ತೊಂಬತ್ತು ಪಾಯಿಂಟ್ ಎರಡು ಐದು ಪರ್ಸೆಂಟ್, ಮೂವತ್ತ್ನಾಲ್ಕು ಪಾಯಿಂಟ್ ಒಂದು ಎರಡು ಪರ್ಸೆಂಟ್ ಟ್ರಾನ್ಸಾಕ್ಷನ್ಗಳು ಆಗ್ತಿವೆ. ಅವೆರಡೂ ಕಂಪನಿಗಳು ಕೇವಲ ಪೇಮೆಂಟ್ ಆ್ಯಪ್ಗಳಾದರೆ Paytm P P B L ಮೂಲಕ ಬ್ಯಾಂಕಿಂಗ್ ಸೌಲಭ್ಯಗಳನ್ನು ಕೂಡ ಕೊಡುತ್ತೆ. ಇದೇ ಸೌಲಭ್ಯಕ್ಕೆ ಈಗ R B I ಗದಾ ಪ್ರಹಾರ ಮಾಡಿ ರಿಸ್ಟ್ರಿಕ್ಷನ್ಸ್ ಹಾಕಿದೆ. Paytm ನ ನೋಡಲ್ ಅಕೌಂಟ್ಗಳನ್ನು R B I terminate ಮಾಡಿದೆ. ನೋಡಲ್ ಅಕೌಂಟ್ ಅಂದರೆ R B I ಕಡ್ಡಾಯಗೊಳಿಸಿರೋ ವಾಲ್ಟ್ಗಳು. ಗ್ರಾಹಕರು ಪೇಮೆಂಟ್ ಮಾಡಿದ್ರೆ ಮೊದಲು ಹಣ ಈ ವಾಲ್ಟ್ಗಳಿಗೆ ಹೋಗುತ್ತೆ, ನಂತರ ವ್ಯಾಪಾರಿಗಳ ಅಕೌಂಟ್ಗೆ ಹೋಗುತ್ತೆ. ಕೇವಲ ಪೇಮೆಂಟ್ ಆ್ಯಪ್ ಆಗಿ Paytm, GooglePay, PhonePeಗಳಿಗೆ ಕಾಂಪಿಟೇಷನ್ ಕೊಡೋಕ್ಕಾಗಲ್ಲ. ಇದರಿಂದ ಆರ್ ಬಿ ಐನ ಈ ನಿರ್ಧಾರ Paytm ಗೆ ದೊಡ್ಡ ಪೆಟ್ಟು ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಿದೆ. Paytm ಇದರಿಂದ ವಾಪಸ್ ಎದ್ದೇಳುತ್ತಾ ಅನ್ನೋ ಪ್ರಶ್ನೆಯನ್ನ ಕೂಡ ಕೇಳಲಾಗ್ತಿದೆ. R B I ಏನು ಹೇಳಿದೆ ಹಾಗಾದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡರ ಮಾರ್ಚ್ನಲ್ಲಿ R B I P P B ಎಲ್ಗೆ ಹೊಸ ಕಸ್ಟಮರ್ಗಳಿಗೆ ಸೇವೆ ಕೊಡೋದನ್ನು ನಿಲ್ಲಿಸಿ ಅಂತ ಹೇಳಿತ್ತು. ಬ್ಯಾಂಕ್ನಲ್ಲಿ ಕೆಲ ಲೋಪದೋಷಗಳು ಅಥವಾ ಸೂಕ್ಷ್ಮ ಕಾಳಜಿ ವಹಿಸಬೇಕಾದ ವಿಚಾರಗಳು ಕಂಡುಬಂದಿದ್ದರಿಂದ R B I ಈ ನಿರ್ಧಾರ ತಗೊಂಡಿತ್ತು. ಆದರೆ ಈಗ ಕಂಪನಿ ನೀಡಿರೋ ಆಡಿಟ್ ರಿಪೋರ್ಟ್ನಲ್ಲಿ ಬ್ಯಾಂಕ್ನಲ್ಲಿ ಈ ಇರ್ರೆಗ್ಯುಲಾರಿಟೀಸ್, ನಿರಂತರ ನಿಯಮಗಳ ಉಲ್ಲಂಘನೆ ಕಂಟಿನ್ಯೂ ಆಗಿರೋ ವಿಚಾರ ಬೆಳಕಿಗೆ ಬಂದಿದೆ. ಹೆಚ್ಚಿನ ಮಾಹಿತಿಗಳನ್ನು R B I reveal ಮಾಡಿಲ್ಲ. ಸದ್ಯಕ್ಕೆ Paytm ಮೇಲೆ ಮೇಲ್ವಿಚಾರಣಾ ಕ್ರಮ ತಗೊಂಡಿದ್ದೀವಿ ಅಂತ ಹೇಳಿದೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಬ್ಯಾಂಕಿಂಗ್ ರೆಗ್ಯುಲೇಷನ್ ಆ್ಯಕ್ಟ್ನ ಸೆಕ್ಷನ್ ತರ್ಟಿ ಫೈವ್ ಎ ಅಡಿಯಲ್ಲಿ R B I ಈ ಆ್ಯಕ್ಷನ್ ತಗೊಂಡಿದೆ.
R B ಐನ ಈ ಕ್ರಮ ಬಹಳ ಹಾರ್ಶ್ ಅಂತ ಹೇಳಲಾಗ್ತಿದೆ. Paytm ಗೆ ದಂಡ ಹಾಕ್ಬೋದಾಗಿತ್ತು. ಅಲ್ಲದೆ ಫಿನ್ಟೆಕ್ ಕಂಪನಿಗಳಿಗೆ RBI ಜೊತೆಗೆ ಕೆಲಸ ಮಾಡೋದ್ರಲ್ಲಿರೋ ಕಾಂಪ್ಲಿಕೇಶನ್ಸಿಂದ ಈ ಇಂಡಸ್ಟ್ರಿಯಲ್ಲಿ ಹೊಸಬರು ಬರೋಕೆ ಕಷ್ಟ ಆಗುತ್ತೆ. ಇದು ಕಂಪನಿಯನ್ನ ಕಂಪ್ಲೀಟ್ ಆಗಿ ಡಿಸ್ಟ್ರಾಯ್ ಮಾಡೋ ಕ್ರಮ ಅಂತ ಫಿನ್ಟೆಕ್ ತಜ್ಞರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಹಲವು ಬಿಸ್ನೆಸ್ ಲೀಡರ್ಗಳು RBI ನಡೆಯನ್ನ ಖಂಡಿಸಿದ್ದಾರೆ. ಕೆಲ ತಜ್ಞರ ಪ್ರಕಾರ P P B L ಕೆಲವು ಕೆ ವೈ ಸಿ ರೂಲ್ಸ್ ಅನ್ನ ಫಾಲೋ ಮಾಡಿಲ್ಲ. ಅಲ್ಲದೆ ಡೇಟಾ ಸ್ಟೋರೇಜ್, ಡೇಟಾ ಪ್ರಿವಸಿ ಬಗ್ಗೆ ಸರಿಯಾದ ಕ್ರಮ ತಗೊಂಡಿಲ್ಲ. ಕಳೆದ ವರ್ಷದ I T ರಿವ್ಯೂನಲ್ಲಿ R B I team Paytm ಗೆ ಕೆಲ ಶಿಫಾರಸುಗಳನ್ನು ಮಾಡಿದ್ರು. ಆದರೆ ಅವುಗಳನ್ನು ಇಂಪ್ಲಿಮೆಂಟ್ Paytm ಮಾಡಿಲ್ಲ. ಇದರ ಮಧ್ಯೆ Paytm ಸ್ಮಾಲ್ ಫಿನಾನ್ಸ್ ಬ್ಯಾಂಕ್ ಲೈಸೆನ್ಸ್ಗೆ ಬೇಡಿಕೆ ಇಟ್ಟಿತ್ತು ಅಂತಾನೂ ಕೂಡ ಮಾಹಿತಿ ಲಭ್ಯ ಆಗಿದೆ. ಇನ್ನು ಆರ್ ಬಿ ಐನ ಈ ನಿರ್ಧಾರದಿಂದ Paytm ನ ವಾರ್ಷಿಕ ಇ ಬಿ ಡಿ ಟಿ ಎಗೆ ಮುನ್ನೂರರಿಂದ ಐನೂರು ಕೋಟಿ ರೂಪಾಯಿ ಲಾಸ್ ಆಗ್ಬೋದು. E B D T A ಅಂದರೆ ಬಡ್ಡಿ, ತೆರಿಗೆ, ಸವಕಳಿ ಹಾಗೂ ಭೋಗ್ಯಗಳ ಮುಂಚೆ ಬರೋ ಆದಾಯ ಅಂತ. ಅಂದರೆ earning before debt, tax and amortisation ಅಂತ. ಅಷ್ಟು ಮಾತ್ರ ಅಲ್ಲದೆ R B I action ಬೆನ್ನಲ್ಲೇ Paytm ಷೇರುಗಳ ಮೌಲ್ಯ ಕೂಡ ಕುಸಿದಿದೆ. ಷೇರುಗಳ ಮೌಲ್ಯ ಆರು ವಾರಗಳ ಕನಿಷ್ಠ ಮಟ್ಟಕ್ಕೆ ಜಾರಿ ಆರುನೂರ ಒಂಬತ್ತು ರೂಪಾಯಿಗೆ ಬಿದ್ದಿದೆ. ಇದು ಬರೋಬ್ಬರಿ ಇಪ್ಪತ್ತು ಪರ್ಸೆಂಟ್ ಕುಸಿತ. ಕಂಪನಿಯ ವ್ಯಾಲ್ಯೂನಿಂದ ಬರೋಬ್ಬರಿ ಹತ್ತು ಸಾವಿರ ಕೋಟಿ ರೂಪಾಯಿ ಅಳಿಸ್ ಹೋಗ್ಬಿಟ್ಟಿದೆ. Paytm ಏನು ಹೇಳ್ತಾ ಇದೆ, one ninety seven communications limited ಅಥವಾ ಒ ಸಿ ಎಲ್ ಅನ್ನೋ ಮಾತೃ ಸಂಸ್ಥೆ ಅಡಿಯಲ್ಲಿ P P B L ಬರುತ್ತೆ. ಇದಲ್ಲದೆ Paytm mall, Paytm money, insurance ಸೇರಿದಂತೆ ಹಲವು ಪ್ರಾಡಕ್ಟ್ಗಳು ಒ ಸಿ ಎಲ್ ಅಡಿಯಲ್ಲೇ ಬರ್ತವೆ. ಈ ಒ ಸಿ ಎಲ್ ಕೇವಲ Paytm ಅಲ್ಲದೆ ಇತರ ಬ್ಯಾಂಕ್ಗಳೊಂದಿಗೂ ಕೆಲಸ ಮಾಡುತ್ತೆ. ಇದೀಗ ಒ ಸಿ ಎಲ್ Paytm ಬಿಟ್ಟು ತನ್ನ ಇತರ ಪಾರ್ಟ್ನರ್ಗಳ ಜೊತೆ ಸೇರಿ ವರ್ಕ್ ಮಾಡುತ್ತೆ ಅಂತ Paytm ಹೇಳಿಕೆ ಬಿಡುಗಡೆ ಮಾಡಿದೆ. ಇದರ ಜೊತೆಗೆ RBI ಸದ್ಯ Paytm ಅಕೌಂಟ್ ವಾಲೆಟ್ಗಳಲ್ಲಿ ಈಗಾಗಲೇ ಇರೋ ಬ್ಯಾಲೆನ್ಸನ್ನು ಬಳಸ್ಬೋದು. ಸೇವಿಂಗ್ಸ್, ಕರೆಂಟ್ ಅಕೌಂಟ್ಗಳು, ಪ್ರೀಪೇಯ್ಡ್ ಡಿವೈಸ್ಗಳು, N C M B, fast ಟ್ಯಾಗ್ಗಳಲ್ಲಿರೋ balance ಖಾಲಿ ಆಗೋ ತನಕ ಏನು ಸಮಸ್ಯೆ ಇಲ್ಲ ಅಂತ ಕ್ಲಾರಿಟಿ ಕೊಟ್ಟಿದೆ. Paytm C E O VijayShekarSharma ಕೂಡ ಬಿಸ್ನೆಸ್ ಅನ್ನ ಇತರ ಬ್ಯಾಂಕ್ಗಳಿಗೆ ಟ್ರಾನ್ಸ್ಫರ್ ಮಾಡೋ ಬಗ್ಗೆ ಮಾತುಕತೆ ನಡೆಸಲಾಗಿದೆ ಅಂತ ಹೇಳಿದ್ದಾರೆ. Paytm ಪೇಮೆಂಟ್ಸ್ ಬ್ಯಾಂಕ್ಗೆ ಲಿಂಕ್ ಆಗಿರೋ ಯು ಪಿ I I ಡಿಗಳಿಂದ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕಿನ ತನಕ ಮಾತ್ರ ಟ್ರಾನ್ಸಾಕ್ಷನ್ ಮಾಡ್ಬೋದು. ಇತರ ಬ್ಯಾಂಕ್ ಅಕೌಂಟ್ ಹೊಂದಿರೋರು ಫೆಬ್ರವರಿ ಆದ್ಮೇಲೂ ಕೂಡ Paytm ಬಳಸಿ ಪೇಮೆಂಟ್ ಮಾಡ್ಬೋದು. ಅಲ್ಲದೆ ನಿಮ್ಮ ಬ್ಯಾಲೆನ್ಸ್ ಮೇಲಿನ ಇಂಟ್ರೆಸ್ಟ್, ಕ್ಯಾಶ್ ಬ್ಯಾಕ್ ಹಾಗೂ ರೀಫಂಡ್ಗಳು ಆಗೋದಿದ್ರೆ ಅವುಗಳಿಗೆ ಯಾವುದೇ ಸಮಸ್ಯೆ ಇಲ್ಲ, ಅವೆಲ್ಲ ಬರುತ್ತೆ. ನಿಮ್ಮ ಇತರ ಬ್ಯಾಂಕ್ ಅಕೌಂಟ್ಗಳಿಗೆ Paytm ನಲ್ಲಿರೋ ಫಂಡನ್ನು ಟ್ರಾನ್ಸ್ಫರ್ ಕೂಡ ಮಾಡ್ಕೋಬೋದು. U P I, I M P S ಹಾಗೂ ಆರ್ ಟಿ ಜಿ ಎಸ್ ಮೂಲಕ ಟ್ರಾನ್ಸ್ಫರ್ ಮಾಡ್ಕೋಬೋದು. ಸದ್ಯ ದಿನಕ್ಕೆ ಒಂದು ಲಕ್ಷದವರೆಗೆ ನೀವು ಟ್ರಾನ್ಸ್ಫರ್ ಮಾಡ್ಬೋದು. ಪ್ರತಿ ಟ್ರಾನ್ಸಾಕ್ಷನ್ಗೆ ಇಪ್ಪತ್ತೈದು ಸಾವಿರದವರೆಗೆ ಲಿಮಿಟ್ ಇರುತ್ತೆ. ಆದರೆ ಜೊತೆಗೆ ಪ್ರತಿ ಟ್ರಾನ್ಸಾಕ್ಷನಲ್ಲಿ ಮೂರು ಪರ್ಸೆಂಟ್ ಚಾರ್ಜಸ್ ಕೂಡ ಇರುತ್ತೆ. ಇಪ್ಪತ್ತೈದು ಸಾವಿರ ರೂಪಾಯಿ ಟ್ರಾನ್ಸ್ಫರ್ ಮಾಡಿದ್ರೆ ಏಳ್ನೂರ ಐವತ್ತು ರೂಪಾಯಿ ಕಟ್ ಆಗ್ಬೋದು. ಚೆಕ್ ಮಾಡ್ಕೊಳ್ಳಿ. ವ್ಯಾಪಾರಿಗಳೇನು ಮಾಡಬೇಕು? ಇಷ್ಟು ದಿನ Paytm SoundBoxಗಳು ಸದ್ದು ಮಾಡ್ತಾ ಇದ್ವು, received Paytm payment of dash dash rupees ಅಂತ.
ಆದರೆ ಇದೀಗ Paytm ರೈವಲ್ಸ್ ಆದ PhonePay, GooglePay ಕಂಪನಿಗಳು, ಭಾರತ್ ಪೇ ಅಂತೆಲ್ಲ ಇದಾವಲ್ಲ, ಇವುಗಳಿಗೆ ಜಾಸ್ತಿ ಲಾಭ ಆಗುತ್ತೆ. ಇವರ ಹತ್ರನೂ Paytm ಕೊಡ್ತಾ ಇದ್ದ ಆಲ್ಮೋಸ್ಟ್ ಎಲ್ಲ ಸೌಲಭ್ಯಗಳು ಇವೆ. ಪೇಮೆಂಟ್ಸ್ ಬ್ಯಾಂಕ್ ಅಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲವೂ ಇದೆ. ಈಗ ಇವರು ಜಾಸ್ತಿ ಆ ಜಾಗವನ್ನು ಆಕ್ರಮಿಸಿಕೊಳ್ಬಹುದು. ಹೀಗಾಗಿ ಇದೆಲ್ಲ Paytm ಗೆ ದೊಡ್ಡ ಶಾಕ್. ಈ ಆಘಾತದಿಂದ Paytm ಹೇಗೆ ಹೊರಗೆ ಬರುತ್ತೆ, ಅಥವಾ ಈ ಪೇಮೆಂಟ್ಸ್ ಬ್ಯಾಂಕ್ ಅನ್ನೋ ಬಿಸ್ನೆಸ್ಸನ್ನೇ ಬಿಟ್ಟು ಬರೀ ಈ PhonePay, GooglePay ಥರ ಪೇಮೆಂಟ್ ಆ್ಯಪ್ ಆಗಿಯೇ ಅದರಲ್ಲೇ ಮುಂದುವರಿಯೋ ಪ್ರಯತ್ನವನ್ನು ಮಾಡ್ತಾರಾ? ಪೇಮೆಂಟ್ ಆ್ಯಪ್ ಅದಾದಮೇಲೆ ಬೇರೆ ಬೇರೆ ಬುಕ್ಕಿಂಗ್ ಎಲ್ಲ ಮಾಡೋದು ಅಷ್ಟಕ್ಕೆ ಸೀಮಿತ ಆಗ್ತಾರಾ? ಪೇಮೆಂಟ್ಸ್ ಬ್ಯಾಂಕನ್ನು ರಿವೈವ್ ಮಾಡೋ ಅಥವಾ ಆರ್ ಬಿ ಐನಿಂದ ಮತ್ತೆ ಕೃಪಾ ಕಟಾಕ್ಷವನ್ನು ತಗೊಂಡು ಅವರ ಖುಷಿಪಡಿಸಿ ಅವರ ಮನವೊಲಿಸಿ ನಿಯಮಗಳಲ್ಲಿ ಉಲ್ಲಂಘನೆ ಇರೋದೆಲ್ಲ ಸರಿ ಮಾಡಿಕೊಂಡು ಮತ್ತೆ ಬರ್ತಾರಾ? ಏನು ಮಾಡ್ತಾರ ನೋಡಬೇಕು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership program. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs program M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.